ಕೆಲಸ ಅಂತ ಬಂದ್ಬಿಟ್ರೆ ನಿದ್ದೆ, ಊಟ, ಮನೆ, ಹೆಂಡತಿ, ಮಕ್ಕಳು ಎಲ್ಲದನ್ನು ಮರೆತು ಕೆಲಸ ಮಾಡೋದು ಯಾರು? ನಿಮ್ಮ ಯಜಮಾನ್ರಾ? ಕೆಲಸ ಇದ್ರೆ ಅವ್ರ ಮನೆಗೆ ಬರೋದಿಲ್ವಾ? ಎಲ್ಲಿರ್ತಾರೆ ಮತ್ತೆ?
ವ್ಯವಸಾಯ.
ಗದ್ದೆ ಹತ್ರನೇ ಇದ್ಬಿಡ್ತಾರಾ? ಏನ್ರಿ ವೆಂಕಟೇಶ್ವರ, ನಿಮ್ಗೆ ಊಟ ತಿಂಡಿ ನಿದ್ದೆ ಬೇಡವಾ?
ಇಲ್ಲ, ರಾತ್ರಿನೂ ಕೂಡ ಮಳೆ ಬರೋ ಗಂಟೆ ಟೊಮೊಟೊ ಗಿಡಕ್ಕೆ ನೀರು ಕಟ್ತೋ ನಾನು, ನಮ್ಮಣ್ಣ ಮತ್ತು ನಮ್ಮ ಜೊತೆಗೆ ಇನ್ನೊಬ್ಬರು.
ಹಾಂ, ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಗ್ತೀರಾ ಗದ್ದೆ ಹತ್ರ?
ಆರು ಗಂಟೆ ಆದರೆ ಆರು ಗಂಟೆನೇ, ಎಲೆಗೆ ಎಲೆ ಕುಯ್ಬೇಕು ಅಂದ್ರೆ ಐದೂವರೆ ಆರು ಗಂಟೆ ಹೊಡೈತೀನಿ.
ವಾ
ಮಾಮೂಲಿ ಏರ್ ಏರ್ ಗೀರು ಕಟ್ಟೋದಾದರೆ ಮಾಮೂಲಿ ಆರು ಗಂಟೆ.
ವಾಪಸ್ ಎಷ್ಟೊತ್ತಿಗೆ ಬರ್ತೀರಾ?
ವಾಪಸ್ ಇಂಥ ಟೈಮ್ ಅಂತೇನಿಲ್ಲ.
ಕರೆಂಟು ಸರಿಯಾಗಿ ಕೊಡೋಲ್ಲ.
ಹ್ಞೂ
ನಾವು ವ್ಯವಸಾಯಾಗ ತಂಬಟೆ, ಬದನೆ, ಭತ್ತ, ರಾಗಿ ಹಾಕ್ದಾಗ ಬೇಸಿಗೆ ಟೈಮಲ್ಲಿ, ಮಳೆಗಾಲದಲ್ಲೇ ನಮಗೇನು ಹಿಂಸೆ ಆಗೋಲ್ಲ.
ಹ್ಞೂ ಹ್ಞೂ
ಇಂಥ ಬೇಸಿಗೆ ಟೈಮಲ್ಲಿ ಏನಾಗುತ್ತೆ ಅಂದರೆ ಕರೆಂಟ್ ಯಾವಾಗ ಕೊಡ್ತಾನೆ ನಾವಾಗ.
ಅವಾಗ ನೀವು ಕೆಲಸ ಮಾಡ್ಕೋಬೇಕು.
ನಮ್ಮ ಸುವರ್ಣ ಗೃಹಮಂತ್ರಿ.